ಮಾರ್ನಿಂಗ್. ನನ್ನ ಹೆಸರು ಡಾಕ್ಟರ್ ಸುಭಾಷಿಣಿ. ಇವತ್ತು ಮಾರ್ಚ್ 8 ವುಮೆನ್ಸ್ ಡೇ. ಸೊ ಎಲ್ರಿಗೂ ವುಮೆನ್ಸ್ ಡೇ ಹಾರ್ದಿಕ ಶುಭಾಶಯಗಳು.
Happy Women's Day, madam. Happy Women's Day, madam. So ಮಹಿಳಾ
ಇಡೀ ಭಾರತದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾನತೆಯ ಹಕ್ಕನ್ನು ಪಡೆದಿದ್ದೇವೆ ಅಂದರೆ ಅದಕ್ಕೆ ನೇರ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಅವರು. ಅವರ ಕುಟುಂಬಕ್ಕೂ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
1500 ವರ್ಷಗಳ ಹಿಂದಿನ ಒಂದು ಮನೆಯ ಹೊರಾಂಗಣ ಸೆಟ್ಟನ್ನು ನಾನು, ಜಯದೇವ್ ಅವರು ಆ ದೊಡ್ಡಬಳ್ಳಾಪುರದಲ್ಲಿ ಸಿಂಗಾಪುರ್ ಪ್ಯಾಲೇಸ್
ತುಂಬ ಆಕ್ಟಿವ್ ಆಗಿದ್ದಾರೆ. ಎಲ್ಲ ಥರದ್ರಲ್ಲೂ ಮಹಿಳೆಯರು ಮುಂದೆ ಬರಬೇಕು ಅಂತ ನಮಗೆಲ್ಲ ಇಷ್ಟ. ಯಾವತ್ತೂ ಮಹಿಳೆಯರು ಫಸ್ಟ್ ಇರಬೇಕು.
ಧನ್ಯವಾದಗಳು.
ಎಲ್ಲ ಥರ ಅಡುಗೆಯಿಂದ ಹಿಡಿದು ಯಾವಾಗಲೂ ಅಡುಗೆನೇ ಮಾಡೋದು.
Thank you, thank you sir. ಬಹಳ ಖುಷಿ ಖುಷಿಯಾಗಿ ನಮ್ಮ ಕಾರ್ಯಕ್ರಮನ ತೀರ್ಪನ್ನ ನೀಡಿ ನಮ್ಮೆಲ್ಲರಿಗೂ ಸಹಕಾರ ಕೊಟ್ಟಿದ್ದೀರಾ.
ಅದರಿಂದ ಇತ್ತೀಚೆಗೆಲ್ಲ ಹೊರಗೆ ಬಂದಿದ್ದಾರೆ.
Thank you so much, sir.
ಡ್ರೆಸ್ಗಳ ಮೇಲೆ ಸ್ವಲ್ಪ ಗಮನ ಕೊಡಬೇಕು. ಇದು ನನ್ನ ಅನಿಸಿಕೆ, ತಪ್ಪು ತಿಳ್ಕೊಬಾರ್ದು. ಡ್ರೆಸ್ಗಳ ಮೇಲೂ ಕೊಟ್ಟು ನಾವು ಏನು ಮಾಡಿದ್ರು ನಾವು ಅದನ್ನು ಮಾತ್ರ ನಮ್ಮ ಭಾರತದ ಏನಿದೆ ಅದನ್ನ ಇಟ್ಕೊಂಡು ನೀವು ಮಾಡಿದ್ರೆ ಮಹಿಳೆಯರು ಹೆಂಗಿರಬಹುದು ಅನ್ನೋದು ನಮ್ಮ ಮನಸ್ಸಲ್ಲಿರಬೇಕು ವಿನಃ ಡ್ರೆಸ್
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಅಂತಹ ನಾರಿಯರನ್ನು ಸ್ಮರಿಸುವ ಸುದಿನ ಇಂದು ವಿಶ್ವ ಮಹಿಳಾ ದಿನಾಚರಣೆ. ಈ ಸುದಿನದಂದು ತಮ್ಮೆಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುತ್ತಿರೋದು ಎಂ ಮಮತಾ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಜಯ. ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Thank you.
Good evening to one and all. I am Haritakshi. Happy International Women's Day.
ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Thank you.
Doctor Chaitra C, ಸರ್ಕಾರಿ ಮಹಿಳಾ ಕಾಲೇಜು ಕೋಲಾರ, ಇಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥಳಾಗಿ 1.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಯಾವತ್ತು ಪ್ರೆಸ್ ಮುಂದೆ ಮಾತಾಡೋದು, ಸ್ಟೇಜ್ ಮುಂದೆ ಮಾತಾಡೋದು ಯಾವತ್ತೂ ಅವಕಾಶ ಸಿಗಲಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಹಿಳೆಯರ ದಿನಾಚರಣೆ ಆಗಿರೋದ್ರಿಂದ ಇದೊಂದು ಅವಕಾಶ ಸಿಕ್ಕಿರೋದಕ್ಕೆ ತುಂಬ ಧನ್ಯವಾದಗಳು ತಿಳಿಸ್ತೀನಿ ನಿಮಗೆ. ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಅಂತಾರಾಷ್ಟ್ರೀಯದಲ್ಲಿರುವ ಎಲ್ಲ ಮಹಿಳೆಯರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಮಹಿಳೆಯರು ಕೂಡ ಈಗ ಎಲ್ಲ ರಂಗದಲ್ಲಿ ಸ್ವತಂತ್ರವಾಗಿ ದುಡಿಯೋದನ್ನು ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಹೆಂಗೆ ಅಂದರೆ ಹಿಂದೆ ಹಿಂದೆನೇ ಇದ್ದೋಗಿದ್ದೀವಿ, ಮುಂದೆ ಬಂದಿಲ್ಲ. ಈಗ ಮಹಿಳೆಯರು ಎಲ್ಲದರಲ್ಲೂ ಮುಂದೆ ಬರೋದು ನೋಡಿ ತುಂಬ ಖುಷಿ ಪಡ್ತಾ ಇದ್ದೀವಿ.
ನಮಸ್ಕಾರ.
ನಮ್ಮ ಹೆಸರು ರಾಧ GM Radhamma, Srinivaspur. ಮಹಿಳೆಯರಿಗಾಗಿ ದಿನಾಚರಣೆದ ಶುಭಾಶಯಗಳು. ಈಗ ಮಾತನಾಡುವುದಂದರೆ, ಎಲ್ಲಿ ನೋಡಿದರೂ ಅತ್ಯಾಚಾರ ನಡೀತೈತೆ, ಮಹಿಳೆಯರಿಗೆ ಅನುಕೂಲತೆ ಇಲ್ಲ. ಈ ಲೇಡೀಸ್ ಓಡಾಡಬೇಕಾದ್ರೂ ಒಂಥರ ಭಯ ಆಗ್ತೈತೆ. ಇವ್ರಿಗೆ ರಕ್ಷಣೆ ಕೊಡಬೇಕಂತ ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದನಾಗಲಿ, ಪದಾಧಿಕಾರಿಗಳಾಗಲಿ, ಇವರಿಗೆ ಮಹಿಳೆಯರಿಗೆ ಅನುಕೂಲವಾಗಿ ತಗ್ಗಟ್ಟಾಗಿ ರಕ್ಷಣೆ ನೀಡಬೇಕಂತ ನಾನು ಬೇಡ್ಕೊಳ್ತೇನೆ. ಮತ್ತು ಇದು ಧರ್ಮಸ್ಥಳದ
ನಿಲ್ತಾವೋ ಆಗ ಹೆಣ್ಣು ಮಕ್ಕಳು ಮಹಿಳಾ ದಿನಾಚರಣೆಯನ್ನು ಆಚರಿಸುವುದಕ್ಕೆ ಒಂದು ಸೂಕ್ತವಾದ ದಿನ. ಮತ್ತು ಹೆಣ್ಣು ಮಕ್ಕಳಂದ್ರೆ ಕೇವಲ ಮನೆಯಲ್ಲಿ ಅಡುಗೆ ಮಾಡುವುದಕ್ಕೆ ಅಥವಾ ಗಂಡಂದಿರು.
ನಾನು ಇವಾಗ ಫೈನಲ್ ಇಯರ್ BBA Kolar. ಮಹಿಳಾ ದಿನಾಚರಣೆ ಆಚರಿಸೋಕ್ಕೆ ಒಂದು ಪರ್ಟಿಕ್ಯುಲರ್ ರೀಸನ್ ಇರುತ್ತೆ. ಯಾಕೆ ಅಂದರೆ ಎಲ್ಲ ಮಹಿಳೆಯರಿಗೂ ಸ್ವತಂತ್ರ ಸಿಗಬೇಕು, ಗಂಡಸ್ಗೆ ಸಮಾನವಾಗಿ ನಾವು ಬೆಳಿಬೇಕು ಅನ್ನೋದಕ್ಕೆ ಕಾರಣವಾಗಿ ಮಹಿಳಾ ದಿನಾಚರಣೆ ಆಚರಿಸ್ತಾರೆ. ಆದರೆ ನನ್ನ ಪ್ರಕಾರ ಆ ಸ್ವತಂತ್ರ ನಮಗಿನ್ನ ಸಿಕ್ಕಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಸೌಜನ್ಯ ಕೇಸ್, ಅದು ನಡೆದಿದ್ದು 2012ರಲ್ಲಿ. ಬಟ್ ಇವಾಗ 2025 ರನ್ ಆಗ್ತಿದೆ. ಸ್ಟಿಲ್ ಇವಾಗೂ ನಮಗೆ ಅದ್ರ ಬಗ್ಗೆ ಜಸ್ಟಿಸ್ ಸಿಕ್ಕಿಲ್ಲ. ಇವಾಗ ಅದ್ರ ಬಗ್ಗೆ ನ್ಯಾಯ ಬೇಕು ಅಂತ ಸಮೀರ್ MD ಅನ್ನೋರು ಹೋರಾಡ್ತಿದ್ದಾರೆ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ಬಟ್ ಫ್ಯೂಚರಲ್ಲಿ ಅವ್ರು
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.